ಒಂದು ಮಾತು ಹೇಳ್ತಾನೋ, ದಾರು ಕುಡಿದ್ರೆ ಇಸ್ಪೇಟ ಆಡಿದ್ರು ಮಟ್ಕ ಆಡಿದ್ರೆ ಎಂದೂ ಮನಿ ಮುಂದಕ್ಕೆ ಬರಂಗಿಲ್ಲ.
ಹೇಳ್ರಲ್ಲ. ಹೌದು ಹೌದು.
ಯಾಕಪ್ಪ ಅಂತಂದ್ರ ಕುಡಿಬೇಕ ದಾರು ಬಿಡ್ಬೇಕ, ಕುಡಿಬೇಕ ಹಾಲು ಕುಡಿಬೇಕ.
ಯಾಕ್ರಿ ಸರ? ಹೌದು ಹೌದು.
ಅದಕ್ಕ ಹೇಳ್ಯಾರ, ಹಾಲು ಕುಡಿ ಕುಸ್ತಿ ಹಿಡಿ ಅಂದಾರ.
ಏನ್ ಹೇಳ್ಯಾರ ಸರ ಮಾತ? ಹಿರಿಯರ್ ಇನ್ನೊಂದ್ ಮಾತು ಹೇಳ್ಯಾರಲ್ರಿ ಸರ, ನೈಟಿ ಹೊಡಿ ಮನಿ ನಡಿ ಅಂತ ಹೇಳ್ಯಾರ ನೋಡ್ರಿ, ಇದಕ್ಕೆ ಏನತ್ತೀರಿ?
ಯಾಕ ನೈಂಟಿ ಹೊಡಿ ಮನಿಗೆ ನಡಿ ಅಂತ ಹೇಳಿ.
ಹೌದು.
ಯಾಕಪ್ಪ ಅಂತಂದ್ರ ದಾರು ಕುಡಿದೀವಪ್ಪ ಅಂತಂದ್ರ ನಮ್ಮ ಶರೀರವನ್ನ ಹಾಳಾಗುದು ಅಷ್ಟೇ ಅಲ್ಲ ಅಕ್ಷಯ, ನಮ್ಮ ಶರೀರ ಹಾಳು ಮಾಡುದು ಅಷ್ಟೇ ಅಲ್ಲ, ಹಿಂದ ಸಂಸಾರ ಅನ್ನೋದು ಹಾಳಾಗಿ ಹೊಕ್ಕದ, ಮನಿ ಪ್ರಪಂಚ ಅನ್ನೋದು ಹಾಳಾಗಿ ಹೊಕ್ಕದ.
ಯಾಕ್ರಿ ಸರ? ಹೌದಾ? ಹೌದು. ಹೌದು ಹೌದು ಹೌದು. ಹೌದು.
ಎಷ್ಟೋ ಜನರು ಕುಡಿಯುವಂತ ಸಮಯದೊಳಗ ಮನ್ಯಾನಗಿನ ರೊಕ್ಕ ದುಡ್ಡ ಹಣ ಬಂಗಾರ ಸಾರಲಾರದೆ ಹೆಣ್ಣು ಮಕ್ಕಳು ಕೊಳ್ಳಾಗಿನ ತಾಳಿ ಸಕಟ್ ಅಡ ಇಟ್ಟು ಕುಡುದಾರ ಜನ ಅದಾರ.
ಹೌದಾ? ಹೌದು ಹೌದು ಹೌದು.
ಕುಡಿದ್ರಪ್ಪ ಅಂತಂದ್ರ ಸಂಸಾರ ಎಂದಕ್ಕೂ ಮುಂದಕ್ಕೆ ಬರಂಗಿಲ್ಲ.
ಹೌದು. ಹೌದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಈಗಾಗಲೇ ಒಂದ ಜನವಾಡ ಕಲಾ ಸಂಘ, ಒಂದು ಗುಣಕಿ ಕಲಾ ಸಂಘ, ಅವ್ರು ಏನೇನ ಮಾತಾಡಿ ಹೋಗ್ಯಾದ್ರು, ನಾವು ಆಗಲೇ ಏನೇನ ಮಾತಾಡಿ ಹೋಗಿದ್ದೀವಿ ಅಂತಕ್ಕಂಥ ದೈವಕ್ಕೆ ಗೊತ್ತಿದ್ದ ಮಾತದ.
ಇರ್ಲಿ ಸರ, ಇರ್ಲಿ. ಹೌದಾ? ಐತಪ್ಪ ಐತಿ.
ಏನು ವಿಷಯ ಇಟ್ಟಿದ್ರು, ಏನು ಮಾತಾಡಿದ್ರು, ವಿಷಯ ಹೆಂಗದ
ಹೌದು. ಹೆಂಗಂದ್ರಿ ಸರ ವಿಷಯ?
ಮಾಡಿಕೊಂಡು ಬಂದಿರತಕ್ಕಂಥ ಹೆಂಡತಿ ಶ್ರೇಷ್ಠದಾಳು, ಹಳದಿರ್ತಕ್ಕಂಥ ತಾಯಿ ಶ್ರೇಷ್ಠದಾಳು ಅಂತಕ್ಕಂಥ ಎರಡು ವಿಷಯ ಇಟ್ಟಾರ.
ಹೌದು ಹೌದು ಹೌದು. ಹೌದು.
ವಿಷಯ ಇಟ್ಟಂತ ಸಮಯದೊಳಗೆ ಹೆಂಡತಿ ಅನ್ನುವಂಥ ನಮ್ಮ ಪಾಲಿಗೆ ಇಟ್ಟುಕೊಂಡ ತಾಯಿ ಅನ್ನುವಂಥದ್ದು ನಮ್ಮ ಸರಿಜೋಡಿ ಕಲಾವಂತರ ಪಾಲಿಗೆ ಬಿಟ್ಟಿದ್ದೀವು.
ಹೌದು.
ವಿಷಯ ಕಡೆ ಹೋಗಿದ್ದ ಮುಂಚಿತವಾಗಿ ಅಕ್ಷಯ
ಯಾಕಡೆ ಹೋಗ್ಬೇಕಲ್ಲಕತ್ತೀರಿ ಸರ?
ಒಂದ ದೃಷ್ಟಾಂತ ಒಂದ ಸಿದ್ಧಾಂತವನ್ನ ಮಾತಾಡಿ ನಮ್ಮ ಸರಿಜೋಡಿ ಗುರುಗಳ ಕಡೆ ಹೋಗ್ಬೇಕಾಕ್ಕದ.
ಹೌದಾ? ಹೌದು ಹೌದು.
ಹೆಂಗ ದೃಷ್ಟಾಂತಪ್ಪ ಅಂತಂದ್ರ ಅಕ್ಷಯ, ಈ ಸತ್ಯ ಸಿದ್ಧರ ಡೊಳ್ಳಿನ ಪದ್ಯ ಆಗಲಿ, ಭಜನ ಆಗಲಿ, ಕೀರ್ತನ ಆಗಲಿ, ಪ್ರವಚನ ಆಗಲಿ, ಯಾಕೆ ಕೇಳ್ಬೇಕಾಗ್ಯದ?
ಹೆಂಗ್ರಿ ಸರ? ಹೌದು. ಯಾಕೆ ಕೇಳ್ಬೇಕಾಗ್ಯದ್ರಿ ಸರ?
ಯಾಕೆ ಕೇಳಬೇಕು? ಕೇಳಿದ್ರ ಹಿಂದೆ ಏನ ಆಕೈತಪ್ಪ ಅನ್ನಂತ ಒಂದು ದೃಷ್ಟಾಂತವನ್ನ ಹೇಳಿ ನಮ್ಮ ಸರಿಜೋಡಿ ಹಿರಿ ಕಲಾವಂತರ ಕಡೆ ಹೋಗೋಣ ಅಕ್ಷಯ.
ಹೇಳಿ. ಹೌದು ಹೌದು.
ಯಾಕೆ ಕೇಳಬೇಕಾಗ್ಯದಪ್ಪ ಅಂತಂದ್ರೆ ಇದಕ್ಕೊಂದು ದೃಷ್ಟಾಂತ ಹೆಂಗಪ್ಪ ಅಂತಂದ್ರ, ಒಬ್ಬ ರೈತನ ಹೊಲದೊಳಗ ಒಂದು ಮಾವಿನ ಗಿಡ ಇರ್ತದ.
ಹೆಂಗ್ರಿ ಸರ? ಮಾವಿನ ಗಿಡ ಇರ್ತದಪ್ಪ, ಇರ್ತದ.
ಹೆಂಗ?
ಮಾವಿನ ಗಿಡ ಇರ್ತದ.
ಒಬ್ಬ ರೈತನ ಹೊಲದೊಳಗ ಒಂದು ಮಾವಿನ ಗಿಡ ಇರ್ತದ.
ಹೌದಾ?
ಆ ರೈತ ಏನ್ ಮಾಡಿರ್ತಾನಪ್ಪ ಅಂತಂದ್ರ ಅಗಿವನ್ನ ಮಾವಿನ ಅಗಿ ತಂದ ಹಚ್ಚಿ ಅದಕ್ಕೆ ದಿನನಿತ್ಯ ನೀರವನ್ನ ಹಾಕಿ ಜೋಪಾನ ಮಾಡಿ ದೊಡ್ಡದು ಮಾಡಿರ್ತಾನ.
ಹೌದಾ? ಹೌದಾ?
ಆ ಮಾವಿನ ಗಿಡದೊಳಗ ಮೊದಲನೇ ಸಲ ಕಾಯಿ ಹಿಡಿಯುವಂತ ಸಮಯದೊಳಗ ಒಟ್ಟು ಒಂದೇ ಕಾಯಿ ಆ ಗಿಡದೊಳಗ ಹಣ್ಣಾಗಿತ್ತು,
ಹೌದು. ಒಂದೇ ಕಾಯಿ ಆಗಿತ್ತಪ್ಪ, ಹೌದು.
ಒಂದೇ ಕಾಯಿ ಆಗಿತ್ತು. ರೈತ ಏನ ಮಾಡಕತ್ತಪ್ಪ ಅಂತಂದ್ರ, ಎಷ್ಟು ದಿನ ನಾ ಹಚ್ಚಿದಂತ ಗಿಡ, ನಾ ನೀರ್ ಹಾಕಿ ಬೆಳೆಸಿದಂತ ಗಿಡ, ಇವತ್ತು ಈ ಸಲ ಏನೈತಪ್ಪ ಅಂತಂದ್ರ ಮೊದಲನೇ ಸಲ ಒಂದ ಮಾವಿನಕಾಯಿ ಆಗೈತಿಪ್ಪ ಅಂತಂದ್ರ ಆ ಮಾವಿನಕಾಯಿ ಮೊದಲು ನಾನೇ ತಿನ್ನಬೇಕಂತ ತಿಳ್ಕೊಂಡ ರೈತನ ಮನಸ್ಸಿನೊಳಗ ಮೂಡ್ತ.
ಏನ್ ಮಾಡಕತ್ರಿ? ಹೌದಾ? ಹೌದಾ? ಹೌದಪ್ಪ ಹೌದು.
ಏನಲ್ಲದ ನಿನಗ?
ಡಗ್ಗ ಬಡನಿಗೆ ಅವ್ರಿಗೆ ಚಾ ಬೇಕಾಗ್ಯದತ್ರಿ. ಮತ್ತ
ಮಾವಿನಕಾಯಿ ಏನಪ್ಪಾ ಅಂತಂದ್ರ ಒಂದೇ ಆಗೈತಿ. ರೈತ ಏನ್ ಮಾಡದಪ್ಪ ಅಂತಂದ್ರ,
ಏನ್ ಮಾಡ್ರಪ್ಪ ರೈತ?
ಎಷ್ಟು ದಿನ ನಾ ನೀರ್ ಹಾಕಿ ಬೆಳೆಸಿದಂತ ಗಿಡ ಅದ, ಹಣ್ಣು ಕೊಟ್ಟೈತಿ, ಆ ಮಾವಿನಕಾಯಿ ನಾನಾ ಮೊದಲಿಗೆ ತಿನ್ನಬೇಕಂತ ತಿಳ್ಕೊಂಡ ರೈತನ ಮನಸ್ಸಿನೊಳಗ ಮೂಡ್ತದ.
ಇವತ್ತು ಹಣ್ಣು ಕೊಟ್ಟೈತಿ. ಹೌದು.
ರೈತ ದಿನನಿತ್ಯ ಬಂದು ತನ್ನ ಹೊಲದೊಳಗ ದುಡಿತಿದ್ದ, ತನ್ನ ಹೊಲದೊಳಗ ಕೆಲಸ ಮಾಡ್ತಿದ್ದ, ದಿನನಿತ್ಯ ಮಾವಿನಕಾಯಿಗೆ ನೋಡ್ತಿದ್ದ.
ಹೌದ. ಹೌದು.
ಹಿಂಗೆ ಎಷ್ಟೋ ದಿನಗಳ ಆದ ನಂತರ ಗಿಡದೊಳಗ ಮಾವಿನಕಾಯಿ ಹಣ್ಣು ಹಾಕದ.
ಅವಾಗ ಹಣ್ಣು ಐತಪ್ಪ ಮಾವಿನಕಾಯಿ.
ಮಾವಿನಕಾಯಿ ಹಣ್ಣಾಯ್ತು. ರೈತ ಗಿಡ ಏರ್ತಾನ, ಗಿಡ ಏರಿ ಮಾವಿನಕಾಯಿ ಹರ್ಕೊಂಡು ಕಿಸೆದೊಳಗ ಹಾಕೋತಾನ.
ಹೌದಾ? ಹೌದು.
ಕಿಸೆದೊಳಗ ಹಾಕೊಂಡು ತೆಳಗಿಳಿಯುವಂತ ಸಮಯದೊಳಗ
ಅವಾಗ ಏನು ನೋಡ್ತಾನಪ್ಪ ರೈತ?
ಅದೇ ಮಾವಿನ ಗಿಡದಾಗ ಒಂದು ಗಿಳಿ ಮರಿ ಏನಪ್ಪ ಅಂತಂದ್ರ ಪಂಜರದಾಗ ಗಿಳಿ ಮರಿ ಇತ್ತು.
ಹೌದು ಹೌದು.
ಆ ರೈತನ ಲಕ್ಷ್ಯ ಎಲ್ಲಿ ಬೀಳ್ತದ ಅಕ್ಷಯ?
ಎಲ್ಲಿ ಬಿತ್ರಿ ಸರ ರೈತನ ಲಕ್ಷ್ಯ?
ಆ ಏನು ಗಿಳಿ ಪಂಜರ ಏನು ಇತ್ತಲ್ಲ, ಆ ಗಿಳಿ ಗೂಡಿತ್ತಲ್ಲ, ಆ ಗೂಡಿನ ಒಳಗ ಗಿಳಿ ಮರಿ ಮ್ಯಾಗ ಬಿತ್ತು ರೈತನ ಲಕ್ಷ್ಯ.
ಹೌದಾ? ಹೌದು ಹೌದು ಹೌದು.
ಅವಾಗ ರೈತ ಏನ್ ಮಾಡ್ದಪ್ಪ ಅಂತಂದ್ರ, ಸೀದಾ ಅವ ಮಾವಿನಕಾಯಿ ಒಂದೇ ತಗೊಂಡು ತೆಳಗಿಳಿಲಿಲ್ಲ.
ಏನ್ ಮಾಡಿದ್ರಿ ಸರ ರೈತ? ಮಧ್ಯಾಹ್ನ ತಗೊಂಡು ತೆಳಗಿಳಿದಪ್ಪ ರೈತ.
ಆ ಗೂಡಿನ ಒಳಗೆ ಇರ್ತಕ್ಕಂತ ಗಿಳಿ ಮರಿನು ತಗೊಂಡು ಏನ್ ಮಾಡ್ದ, ಇನ್ನೊಂದು ಕಿಸೆದೊಳಗ ಹಾಕೊಂಡ.
ಹೌದಾ?
ಅವಾಗ ಗಿಳಿ ಮರಿ ಒದ್ದಾಡದಕ್ ಶುರು ಮಾಡ್ತದ ಅಕ್ಷಯ.
ಹೌದು ಹೌದು.
ಯಾಕೆ ಒದ್ದಾಡ್ತದ?
ಯಾಕೆ ಓದಾಡಕತ್ರಿ ಸರ ಗಿಳಿ ಮರಿ?
ಇಷ್ಟು ದಿನ ನನ್ನ ತಾಯಿ ಆಸ್ಥಾನದೊಳಗಿದ್ದ, ನನ್ನ ತಾಯಿ ಗೂಡಿನಾಗ ನಾ ಇದ್ದ, ಈಗ ಎಲ್ಲಿ ಬಿದ್ದೀನಪ್ಪ ಅಂತಂದ್ರೆ ಬಂದು
ಹೌದಾ? ರೈತನ ಕಿಶೆದೊಳಗೆ ಬಿದ್ದಿನಿ ಬಂದು.
ರೈತನ ಕಿಸೆದೊಳಗ ಬಂದು ಬಿದ್ದಿನ.
ಹೌದ್ ಹೌದಾ?
ಈ ರೈತನ ಕಿಸೆದೊಂದು ಹೆಂಗ ಕಡಿಗಾಗಿ ಹೋಗ್ಬೇಕಂತ ತಿಳ್ಕೊಂಡ ಆ ಗಿಳಿ ಮರಿ ಏನ್ ಮಾಡಕತ್ತಪ್ಪ ಅಂತಂದ್ರ ರೈತನ ಕಿಸೆದೊಳಗ ಬಿದ್ದು ಒತ್ತಾಡಕ ಶುರು ಮಾಡ್ತು,
ಹೌದಾ? ಚಿಲಿಲಿಲಿ ಚಿಲಿಲಿಲಿ ಒದ್ದಾಡಕತ್ತಪ್ಪ.
ಒತ್ತಾಡಕ್ ಶುರು ಮಾಡ್ತು. ಅವ ರೈತ ಒಂದು ಕಿಸೆದೊಳಗ ಮಾವಿನಕಾಯಿ ಹಾಕೊಂಡ, ಇನ್ನೊಂದು ಕಿಸೆದೊಳಗ ಗಿಳಿ ಮರಿ ಹಾಕೊಂಡು ಗಿಡವನ್ನ ಇಳಿದು ನಾಲ್ಕು ಮಾರ ಮಂದಿ ಮುಂದೆ ಹೊಕ್ಕಾನ.
ಹೌದಾ? ಹೌದಾ?
ಅವಾಗ ಗಿಳಿ ಮರಿ ತಾಯಿ ಬಂದು ಗೂಡನಾಗ ನೋಡ್ತದ.
ಹೌದು.
ಆ ಗೂಡಿನ ಒಳಗ ತನ್ನ ಮರಿ ಇಲ್ಲಾರ್ದನ ಕಂಡ ತಾಯಿ ಗಿಳಿ ಏನ್ ಮಾಡ್ತದಪ್ಪ ಅಂತಂದ್ರ ಗಿಡದ ಸುತ್ತ ಹಾಕಿ ಒದರ್ಲಾಕ ಶುರು ಮಾಡ್ತದ.
ಅವಾಗ ಏನಾಯ್ತಪ್ಪ? ಹೌದು, ಒದರ್ಲಕ್ ಚಾಲು ಮಾಡ್ತು.
ಒದರ್ಲಾಕ ಚಾಲು ಮಾಡ್ತು. ಆ ಒದರುವಂತ ತಾಯಿ ಒದರುವಂತ ಶಬ್ದ
ಯಾರ ಕಿವಿಗೆ ಬಿತ್ತು?
ಈ ರೈತನ ಕಿಶದೊಳಗೆ ಏನು ಬಿತ್ತ ಇದ್ದಿದ್ದಲ್ಲ ಗಿಳಿ ಮರಿ, ಆ ಮರಿ ಗಿಳಿಗೆ ಬಿತ್ತು.
ಗಿಳಿ ಮರಿ.
ಯಾರು? ತಾಯಿ ಒದರುವಂತ ಶಬ್ದ
ಹೌದು, ತಾಯಿ ಒದರುವಂತ ಶಬ್ದ ಗಿಳಿ ಮರಿ ಕಿವಿಗೆ ಬಿತ್ತು.
ಕಿವಿಗೆ ಬಿತ್ತು.
ಹೌದು.
ಅವಾಗ ಗಿಳಿ ಮರಿಗೆ ಧೈರ್ಯ ಬರ್ತದ.
ಏನ್ ಬರ್ತದ ಗಿಳಿ ಮರಿಗೆ ಧೈರ್ಯ?
ಏನು ಧೈರ್ಯ ಬರ್ತದಪ್ಪ ಅಂತಂದ್ರ, ನಾಯಿ ರೈತನ ಕಿಶದೊಳಗೆ ಬಿದ್ದಿದ್ದ, ಇಲ್ಲಿ ಹೆಂಗ ಹಾರಿ ಹೋಗಬೇಕು, ಎಲ್ಲಿ ಹಾರಿ ಹೋಗಬೇಕು ಅನ್ನೋದು ಗೊತ್ತಾಗೋಲಾಗಿತ್ತು.
ಹೌದಾ? ಹೌದಾ? ಹೌದಾ?
ಈಗ ನನ್ನ ತಾಯಿ ಬಂದು ಒದರ್ಲಕತ್ತಾಳಪ್ಪ ಅಂತಂದ್ರ, ನನ್ನ ಹುಡುಕಾಡಕತ್ತಾಳಪ್ಪ ಅಂತಂದ್ರ, ತಾಯಿ ಒದರುವಂತ ಶಬ್ದ ನನಗೆ ಕೇಳಕತ್ತದಪ್ಪ ಅಂತಂದ್ರ, ಹೆಂಗರೇ ಮಾಡಿ ರೈತರ ಕಿಶೆದ ಕಡಿಗಾಗಿ ಹೋಗಿ ನನ್ನ ತಾಯಿನ ಕೂಡ್ಬೇಕಂತ ತಿಳ್ಕೊಂಡ.
ಹೌದಾ? ಹೌದು. ಹೌದಾ?
ಗಿಳಿ ಮರಿ ಏನ್ ಮಾಡ್ತು?
ಏನ್ ಮಾಡ್ತೀರಿ ಸರ ಗಿಳಿ ಮರಿ?
ರೈತನ ಕಿಶೆದೊಳಗಿರ್ತಕ್ಕಂತ ಗಿಳಿ ಮರಿ ದಡಪಡಿಸಿ ಏನ್ ಮಾಡು, ಹಾರಿ ಹೋಗಿಬಿಡ್ತು.
ಹಾರಿ ಹೋಗಿ ತನ್ನ ತಾಯಿನ ಕೂಡ್ಕೋತಪ್ಪ.
ತಾರಿ ಹೋಗಿ ತನ್ನ ತಾಯಿನ ಕುಡ್ಕೊಂಡಾಗ.
ಹೌದು,
ಇದು ಏನು ತಾಯಿಯ ಶಬ್ದದಿಂದ
ತಾಯಿ ಶಬ್ದದಿಂದ.
ಗಿಳಿ ಮರಿ ಎಲ್ಲಿ ಬಿದ್ದದ? ರೈತನ ಕಿಶೆದೊಳಗೆ ಬಿದ್ದಿದ್ದ ಅಕ್ಷಯ.
ಹೌದ್ರಿ ಸರ್, ಹೌದು.
ಹಂಗ ನಾವು ನೀವು ಯಾ ಕಿಶೆದೊಳಗೆ ಬಿದ್ದಿದ್ದೇವು?
ಯಾಕೆ ಕಿಸೆದೊಳಗೆ ಬಿದ್ದಿರಿ? ಏನ್ ಕಾಕನ ಕಿಸೆದೊಳಗೆ ಬಿದ್ದಿರಿ ಅನ್ರಿ?
ಕಾಕನ ಕಿಶೆದ ಕಾಲ ಮಗನ.
ಹೌದು, ಯಾಕೆ ಕಿಸೆದಾಗ ಬಿದ್ದಿರಿ ಸರ್ ಮತ್ತ?
ಮಾಯಾ ಪ್ರಪಂಚ ಅನ್ನು ಕಿಶೆದೊಳಗೆ ನಾವು ನೀವು ಬಿದ್ದೀವಿ.
ಹೌದು ಹೌದು.
ಪ್ರಪಂಚ ಅನ್ನುವಂತ ಬಲಿ ಒಳಗೆ ಬಿದ್ದೀವಿ.
ಹೌದಾ?
ಹೆಂಡ್ರು ನನ್ನವರು, ಮಕ್ಕಳು ನನ್ನವರು, ಬೀಗರು ನನ್ನವರು, ಬಿದ್ದರು ನನ್ನವರು ಅಂತಕ್ಕಂಥ ಬಲಿ ಒಳಗೆ ನಾವು ನೀವು ಬಿದ್ದೀವಪ್ಪ ಅಂತಂದ್ರ, ಈಗ ಸಂಸಾರ ಅನ್ನುವ ಕಿಶೆದ ಕಡೆಗಾಗಿ ಹೋಗ್ಬೇಕಾಗಿತ್ತಂದ್ರ ಹೆಂಗ ಗಿಳಿ ಮರಿ ರೈತನ ಕಿಶೆದೊಂದು ತಾಯಿಯ ಶಬ್ದವನ್ನ ಕೇಳಿ ತಾಯಿಗೆ ಹೋಗಿ ಕೂಡ್ಯದಲ್ಲ, ಹಂಗ ಈ ನಾವು ಸಂಸಾರ ಅನ್ನುವ ಕಿಶೆದ ಕಡೆಗಾಗಿ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ, ಸತ್ಯ ಸಿದ್ಧರ ಡೊಳ್ಳಿನ ಪದ್ಯ ಆಗಲಿ, ಭಜನ ಆಗಲಿ, ಕೀರ್ತನ ಆಗಲಿ, ಪ್ರವಚನ ಆಗಲಿ ಕೇಳ್ದಿವಪ್ಪ ಅಂತಂದ್ರ, ನಾವು ಒಂದರ ಭಕ್ತಿ ಮಂದಿರ ಮೆಟ್ಟಿಲಕ್ಕೆ ಹೋಗಿ ಮುಟ್ಟುತ್ತೀವಿ ಅಂತ ಹೇಳಿ ಹಿರಿಯರು ಹೇಳ್ಕೊಂತ ಬಂದಾರ.
ಹೌದು ಹೌದು. ಹೌದಾ? ಹೌದು ಹೌದು. ಹೌದಾ? ಹೌದು. ಹೇಳ್ಯಾರಪ್ಪ, ಹೇಳ್ಯಾರ.
ಅದಕ್ಕೆ ಇರ್ಲಿ, ನೇರವಾಗಿ ನಮ್ಮ ಸರಿಜೋಡಿ ಕಲಾವಂತರ ಕಡೆ ಯಾವ ಜನವಾಡ ಮೇಲಿನೊಳಗೆ ಮಾತಾಡಕ್ ಬಂದಿರತಕ್ಕಂತ ನಮ್ಮ ಗುರು ಸ್ವರೂಪ್ಯದಂತವ್ರು,
ಹೌದು ಹೌದು, ನಮ್ಮ ಗುರುವ ಸ್ವರೂಪ ಅಂತಕ್ಕಂಥವ್ರು.
ಗುರುಗಳ ಸ್ವರೂಪ್ಯದಂತವ್ರು ಹನುಮಂತ ಸರ್ ಅಳಗವಾಡಿಯವರು ಈಗಾಗಲೇ ಬಹಳ ಮಾರ್ಮಿಕವಾಗಿ ಮಾತುಗಳನ್ನ ಹೇಳಿದ್ರು ಅವರು.
ಹೌದಾ?
ವಿಷಯ ಹೆಂಗದ?
ಹೆಂಗಾದ್ರಿ ಸರ ವಿಷಯ?
ಹೆಂಡತಿ ಮತ್ತು ತಾಯಿ.
ಹೆಂಡತಿ ಮತ್ತು ತಾಯಿ.
ತಾಯಿಯದ ಹೆಂಡತಿಯದ, ಹೆಂಡತಿಯನ್ನು ನಾವು ಹಿಡ್ಕೊಂಡು ತಾಯಿ ಅನ್ನುವಂಥ ಸರಿಜೋಡಿ ಕಲಾವಂತರ ಬಿಟ್ಟಕರ ನಮ್ಮ ಸರ್ ಬಹಳ ಮಾರ್ಮಿಕವಾದಂತ ಮಾತುಗಳನ್ನ ತಾಯಿ ಬಗ್ಗೆ ಮಾತಾಡಿದ್ರು, ಹೇಳಿದ್ರು ಅವರು.
ಹೌದಾ? ಹೌದಪ್ಪ, ಹೌದಾ? ಏನ್ ಹೇಳಿದ್ರು ಸರು?
ಏನಪ್ಪಾ ಅಂತಂದ್ರ, ಒಂದು ಮನುಷ್ಯಗ ಸಣ್ಣದ ಒಂದು ಚೋಳ ಕಡಿತಪ್ಪ ಅಂತಂದ್ರ ಎಷ್ಟೋ ತ್ರಾಸ ಆಕ್ಕದ.
ಹೌದು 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 ಹೌದು.
ಏನಕ್ಕದ? ಎಷ್ಟೋ ತ್ರಾಸ ಆಕ್ಕದ.
ಹೌದಾ?
ಹಂಗ ಒಂಬತ್ತ ತಿಂಗಳ ಒಂಬತ್ತ ದಿನ ತಾಯಿ ಗರ್ಭದೊಳಗೆ ನಾವು ನೀವಿದ್ದೆವು.
ಹೌದಾ?
ಒಂಬತ್ತು ತಿಂಗಳ ಒಂಬತ್ತು ದಿನ ತಾಯಿಯ ಗರ್ಭದಿಂದ ನಾವು ಕಡಿಗಾಗಿ ಬರ್ಬೇಕಾಗಿತ್ತಪ್ಪ ಅಂತಂದ್ರ, ನಮ್ಮ ನಮ್ಮ ತಾಯಿಗೆ ಸಾವಿರ ಚೋಳ ಕಡ್ದಟ್ಟು ತ್ರಾಸಾಗ್ಯದ, ಇಲ್ಲಿ ತಾಯಿ ಹೆಚ್ಚಿಗಳ ನಿಮ್ಮ ಹೆಂಡತಿ ಕಮ್ಮಳ ಅಂತಕ್ಕಂಥ ಮಾತು ಮಾತಾಡಿದ್ರು ಅವರು.
ಹೌದಾ? ಸರ್, ಆಡ್ ತ್ರಾಸ ಮಾಡ್ಕೊತ ನಾವೇನ್ ಹೇಳವೇನ್ರಿ ಸರ್? ಫೋನ್ ಹಚ್ಚಿಲ್ಲ, ಮೆಸೇಜ್ ಮಾಡಿಲ್ಲ.
ಏ ಹಂಗೆ ಅಲ್ಲ, ವಿಷಯನೇ ಬೇರೆ ಅದ.
ಹೌದು.
ಈಗ ಒಂದು ಮಾತಕ್ಷಯ ವಿಷಯ ಹೆಂಡತಿ ತಾಯಿ ಇಟ್ಟಿವಪ್ಪ ಅಂತಂದ್ರ ಒಂದು ಮಾತು ಕೇಳ್ತೀವಿ ನಾವಿಲ್ಲಿ ಸರ್ಜೋಡಿ ನಮ್ಮ ಗುರುಗಳಿಗೆ.
ಹಾ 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 ಯಾನ್ರಿ ಸರ್ ಅದು ಮಾತಾ? ಹೌದಾ? ಏನ್ ಕೇಳ್ತೀರಿ ಗುರುಗಳಿಗೆ ಮಾತಾ?
ತಾಯಿ ವಿಷಯ ಬೆಳೆಸಲಕತ್ತೀರಪ್ಪ ಅಂತಂದ್ರ ಆ ತಾಯಿ ಗಂಡನ ಇಲ್ಲದ ತಾಯಿ ಆಗಿರ್ಬೇಕ,
ಹೌದಾ? ಹೌದ್ ಹೌದಾ?
ಗಂಡನಿಲ್ಲಾರ್ದ ತಾಯಿ ಆಗಿರ್ಬೇಕು. ಆ ತಾಯಿ ಯಾರಿಗೆ ಹೆಂಡತಿ ಆಗಿರಬಾರ್ದ.
ಹೌದ್ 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 ಹೌದು.
ಅಂತ ವಿಷಯ ಬೆಳೆಸದೀವಪ್ಪ ಅಂತ ಬೆಳೆಸಿದ್ರಪ್ಪ ಅಂತಂದ್ರ ತಾಯಿ ಹೆಚ್ಚಿಗೆ ಅಕ್ಕಳ.
ಅವಾಗ ತಾಯಿ ಹೆಚ್ಚಿಗೆ ಹಾಕಡ್ರಿ ಸರ.
ಈಗ ಒಂಬತ್ತು ತಿಂಗಳ ಒಂಬತ್ತು ದಿನ ನಮ್ಮ ದರಿನಿಗೆ ತಾಯಿ ಬಿಡ್ಬೇಕಾರ ಸಾವಿರ ಚೋಳ ಕಡ್ದಡ್ ತ್ರಾಸ ಆಗ್ಯ ಅಂತ ಹೇಳಿದ್ರಿ. ಒಂದು ಮಾತು ಒಪ್ಕೋತನ್ನ, ಇಲ್ಲಿ ಹೆಂಡತಿ ಆಗ್ಲಾರ ತಾಯಿ ಆಗಿದ್ದಾಳೆ ಏನಂತ
ಹೌದು. ಏ ಮೊದಲು ಹ್ಯಾಂಗ್ ತೆಗೀರಲ್ರಿ ಸರ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಯಾರು ಹೇಳಿದ್ರಿ ಇನ್ನೊಂದು ಮಾತಾ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ
ಯೋಗಿನಾದ ಅಮೋಘ ಸಿದ್ಧ.
ಕೈಲಾಸದೊಳಗೆ ಏಳನೇ ಯುಗದೊಳಗೆ ಅಮೋಘವಾದಂತ ಭಕ್ತಿಯನ್ನ ಮಾಡಲಿಕತ್ತಿದ್ದ.
ಹೌದಾ?
ಮಾಡುವಂತ ಸಮಯದೊಳಗ ಅವಾಗ ತಾಯಿ ಪರಿಪರಿಯಾಗಿ ಕಾಡುದ ಅಮೋಘ ಸಿದ್ಧಗ.
ಹೌದು. ಹೌದಾ?
ಏನು ಒಂದು ಹೇಳಿದ್ರಪ್ಪ ಅಂತ ಅಮೋಘ ಸಿದ್ಧ ಕರೆದು ಒಂದಿನ ಒಂದು ಮಾತು ಹೇಳ್ತಾಳ ತಾಯಿ ಪಾರ್ವತ ದೇವಿ.
ಏನ್ ಹೇಳ್ತಾರಪ್ಪ ತಾಯಿ ಪಾರ್ವತಿ ದೇವಿ?
ಏನ್ ಹೇಳಿದ್ರಪ್ಪ ಅಂತಂದ್ರ, ಎಲ್ಲೋ ಮಗನೇ ಅಮಸಿದ್ದ, ಅಮೋಘ ಸಿದ್ಧ, ನಿನಗೆ ನನ್ನ ತಾಯಿ ಮ್ಯಾಗ ಹೆಚ್ಚು ಪ್ರೀತಿ ಅದು, ತಂದಿ ಮ್ಯಾಗ ಹೆಚ್ಚು ಪ್ರೀತಿ ಅದು ಅಂತೇಳಿ ಕೇಳಿದಂತ ಸಮಯದೊಳಗ
ಏನ್ ಹೇಳಿದ್ರಪ್ಪ? ಎಲ್ಲೋ ಅಮೋಘ ಸಿದ್ಧ. ಹಾ, ಅವಾಗ ಏನ್ ಹೇಳಿದಪ್ಪ ಅಮೋಘ ಸಿದ್ಧ?
ಅಮೋಘ ಸಿದ್ಧ ಮನದೊಳಗ ವಿಚಾರ ಮಾಡ್ದ.
ಹೌದು ಹೌದು.
ಏನು ವಿಚಾರ ಮಾಡ್ದ?
ಏನ್ ವಿಚಾರ ಮಾಡ್ದಪ್ಪ?
ಹರ ಮುನಿದ್ರು ಗುರು ಕಾಯ್ತಾನ.
ಹೌದಾ?
ಹಂಗ
ಹರ ಮುಂದ್ರ ಗುರು ಕಾಯ್ತಾನ.
ಹರ ಮುನಿದ್ರು ಗುರು ಕಾಯ್ತಾನ, ಗುರು ಮುನಿಸ್ಕೊಂಡ್ರ ಕಾಯೋರು ಯಾರು ಇಲ್ಲ. ತಾಯಿ ನನ್ನ ಗುರುವಿನ ಸೇವನ ಹೆಚ್ಚ, ತಂದಿ ಸೇವನ ಹೆಚ್ಚ ಅಂತೇಳಿ ಅಮೋಘ ಸಿದ್ಧ ತಾಯಿ ಹೇಳಿದಂತ ಸಮಯದೊಳಗ ತಾಯಿ ಮನಸ್ಸಿನ ಒಳಗೆ ಏನ್ ಮಾಡ್ಕೋತಾಳಪ್ಪ ಅಂತಂದ್ರ ಮರುಗಲಕ್ಕ ಚಾಲೂ ಮಾಡ್ತಾಳ ಪಾರ್ವತ ದೇವಿ.
ಹೌದು ಹೌದು. ಹೌದಾ? ಹೌದು ಹೌದು ಹೌದು.
ಯಾಕೆ ಮರುಗ್ತಾಳ?
ಯಾಕ್ರಿ ಸರ?
ಅಮೋಘ ಸಿದ್ಧ ಇಟ್ಟಿದ್ದವನಿಗೆ ಬೆಟ್ಟನಂಗ ಮಾಡಿದ್ನ.
ಭಟ್ಟದವರಿಗೆ ಬೆಟ್ಟದಾಗ ಮಾಡಿನ.
ನಾ ಎಷ್ಟು ಸಲ ಕೇಳಿದ್ರು ಏನಪ್ಪ ಅಂತಾರ ಅಮೋಘ ಸಿದ್ಧ ನನ್ನ ತಾಯಿ ಮ್ಯಾಗ ಪ್ರೀತಿ ಐತಿ ಅನವಲಾಗ್ಯನ.
ಹೌದು ಹೌದು.
ಇವ ಅಮೋಘ ಸಿದ್ಧ ಮಗನಿಗೆ ಭಕ್ತಿ ಪರೀಕ್ಷೆ ಚೆಕ್ ಮಾಡ್ಬೇಕಂತ ತಿಳ್ಕೊಂಡ.
ಹೌದಾ?
ಒಂದು ದಿನ ಅಮೋಘ ಸಿದ್ಧ ಗುರುವಿನ ಸೇವೆ ಮಾಡುವಂತ ಸಮಯದೊಳಗ ಪಾರ್ವತಿ ದೇವಿ ಕರೆದು ಕೇಳ್ತಾಳ ಮಗನಿಗೆ, ಎಲ್ಲೋ ಮಗನೇ ಅಂಸಿದ್ದ, ನೀ ದಿನನಿತ್ಯ ಇದೇ ಪೂಜೆ ಮಾಡೋದು ಬ್ಯಾಸರ ಹೋಗ್ಯದ, ಇದೇ ಸೇವೆ ಮಾಡೋದು ಬ್ಯಾಸರ ಆಗ್ಯದ.
ಏನಾಯ್ತಪ್ಪ? ಏನಂತ? ಅಮೋಘ ಸಿದ್ಧ. ಹೌದಾ?
ಇವತ್ತು ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕಲಾರ್ದ ಸೀತಾಳ ತಂದು ನೀ ಗುರುವಿನ ಪೂಜೆ ಮಾಡ್ಬೇಕು ಅಂಸಿದ್ದ ಅಂತ ಹೇಳಿದಳು.
ಹೌದು ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ತಾನ, ಆಯ್ತು ತಾಯಿ, ನೀ ಹೇಳಿದ ಪ್ರಕಾರ
ಏನ್ ಹೇಳ್ತಾನ ಅಮೋಘ ಸಿದ್ಧ?
ಹೌದಾ?
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕಲಾರ ಸೀತಾ ತರ್ತಾರ ತಾಯಿ ತಂದು ಗುರುವಿನ ಪೂಜೆ ಮಾಡ್ತೀನಿ ಅಂತ ತಿಳ್ಕೊಂಡ.
ಹೌದಾ?
ಅವಾಗ ಏನ್ ಮಾಡ್ದಪ್ಪ ಅಂತಂದ್ರ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕಲಾರ ಸೀತಾಳ ತರ್ಲಾಕ ಅಮೋಘ ಸಿದ್ಧ ಹೋದ.
ಹೌದು.
ತಗೊಂಡು ಹೊಳ್ಳಿ ಬರುವಂತ ಸಮಯದೊಳಗ ಒಂದು ಮಾತು ಕೇಳ್ತಾನ ನಾ ನಮ್ಮ ಸರಿಗೆ ಇಲ್ಲಿ ಹೇಳಿದ್ರು ಅವರು, ತಾಯಿ ಹೆಚ್ಚಿನವರು ಅದಾರ, ತಾಯಿ ಹೆಚ್ಚಿನವರು ಅದಾರ ಅಂತ ಹೇಳಿದ್ರು ಅವರು.
ಯಾನೈತ್ರಿ ಸರ್ ಅವಾಗ? ಕೇಳಲ್ಲ. ಹೌದು ಹೌದು.
ಅಮೋಘ ಸಿದ್ಧನ ತಾಯಿ ಪಾರ್ವತ ದೇವಿ.
ಹೌದಾ?
ಪಾರ್ವತ ದೇವಿ ಏನ್ ಮಾಡಿದ್ಲು? ಅಮೋಘ ಸಿದ್ಧ ಭಕ್ತಿ ಪರೀಕ್ಷೆ ಚೆಕ್ ಮಾಡು ಸರಿ ಪರಿಪರಿಯಾಗಿ ಕಾಡಿದಳು.
ಹೌದು.
ಅಮೋಘ ಸಿದ್ಧ ತಾಯಿ ಮಾತು ಮೀರಬಾರ್ದು ಅಂತ ತಿಳ್ಕೊಂಡ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕಲಾರ ಸೀತಾ ತರುವಂತ ಸಮಯದೊಳಗ ಅಮೋಘ ಸಿದ್ಧ ಏನ್ ಮಾಡ್ದಳ ತಾಯಿ?
ಹೌದಾ? ಹೌದು. ಏನ್ ಮಾಡಿದ್ರಪ್ಪ?
ಪರಿ ಪರಿಯಾಗಿ ಪ್ರತಿ ಒಂದು ಇದರ ಕಾಡಲಾಕ ಶುರು ಮಾಡಿದಳು.
ಹೌದು ಹೌದು.
ಹಾವು ಬಿಟ್ಟಳು, ಚೋಳ ಬಿಟ್ಟಳು.
ಹೌದಾ?
ಮಿಕ್ಕದಕ್ಕೆ ಏನಪ್ಪಾ ಅಂತಂದ್ರ ಬಾಳಕಾವತಿ ಒಂದು ಏನಪ್ಪಾ ಅಂತಂದ್ರ ಹೆಣ್ಣು ಅನ್ನತಕ್ಕಂತ ಗೊಂಬೆ ತಯಾರು ಮಾಡಿಬಿಟ್ಟು ಆಕಿನ ಹೆಸರು ಬಾಳಕಾವತಿ ಅಂತ ಹೇಳಿದ್ರು ಅವರು.
ಹೌದು ಹೌದಾ?
ಹೌದಲ್ಲ?
ಹೌದು.
ಬಾಳಕಾವತಿ ಅಂತ ಹೆಣ್ಣು ಮಗಳು ಬೇಡ ಅಮೋಘಸಿದ್ದ ಅಮೋಘಸಿದ್ದ ಒಂದು ಮಾತು ಹೇಳನಲ್ಲಿ.
ಏನಂತ ಹೇಳಣ?
ಏನ್ ಹೇಳಪ್ಪ ಅಂತಂದ್ರ, ನಾ ಈ ಗುರುವಿನ ಪೂಜೆಕ್ಕಾಗಿ ಹೂವ ನೀರು ಹೊಂಟೀನಿ, ನೀನ್ ನನ್ನ ಮದುವೆ ಆಗುದಿತ್ತಪ್ಪ ಅಂತ ಮರ್ತ್ಯ ಲೋಕದಾಗ ಮಾನವ್ರ ಹುಟ್ಟಿ ನಡಹಟ್ಟಿ ನಾಗರಾಯಗೌಡರು ಹಟ್ಟಿನ ಹುಟ್ಟಿ ಬಾ, ಅವಾಗ ನೀ ನನಗಾಗಿ ಗೊರ್ತು ಹಿಡ್ದ ಹಿಡ್ದಪ್ಪ ಅಂತಂದ್ರ ನಂದು ನಿಂದು ಮದಿವಿ, ಇಲ್ಲಂದ್ರ ಬೆತ್ತಿನ ಜೋಡಿ ಮದಿವಿ ಐತಿ ಅಂತಂದಾರ ತಿಳಿದ್ರು ಅವರು.
ಏನ್ರಿಪ್ಪ? ಹೌದಾ? ಹೌದಾ? ಹೌದು ಹೌದು ಹೌದು.
ಒಂದ್ ಮಾತಿಲ್ಲಿ ಏನು ಕೇಳುದು, ಬಾಳ್ಕಾವತಿ ಏನಿಲ್ಲಿ ಬಂದ ಅಮೋಘ ಸಿದ್ಧ ಮರ್ತ್ಯ ಲೋಕದಾಗ ನಡಹಟ್ಟಿ ನಾಗರಾಯಗೌಡರ ಮಗಳಾಗಿ ಪದ್ಮಾವತಿಯಾಗಿ ಜನಿಸಿ ಬಂದಾಳ.
ಹೌದು. ಹೌದು.
ಅಮೋಘ ಸಿದ್ಧ ವೇಷಧಾರಣ ಮಾಡ್ಕೊಂಡು ನಡಹಟ್ಟಿ ನಾಗರಾಯಗೌಡರ ಮನೆಗೆ ಹೋದ.
ಹೌದಾ?
ಅವಾಗ ಅಮೋಘ ಸಿದ್ಧ ಗೊರ್ತು ಹಿಡಲಿಲ್ಲ, ಮೊದಲು ಗೊರ್ತು ಹಿಡಿಲಿಲ್ಲ.
ಹೌದು, ಗೊತ್ತಿರ್ಲಿಲ್ಲ.
ಗೊರ್ತು ಹಿಡಿಲಾರ ಸಲುವಾಗಿ ಅಮೋಘ ಸಿದ್ಧ ಏನ್ ಮಾಡ್ದಪ್ಪ ಅಂತಂದ್ರ, ಅಮೋಘ ಸಿದ್ಧ ಬೆತ್ತಿನ ಜೋಡಿ ಮದುವೆ ಆಗ್ಯಾನ, ಇನ್ನೂ ಆದ್ರೂ ಅರಕೇರಿಯಾಗ ಪದ್ಮಾವತಿ ಇದ್ರು ಮುಂಬೆಟ್ಟ ಗುಡ್ಡಕ್ಕೆ ಬರಂಗಿಲ್ಲ ಅಂತಕ್ಕಂಥ ಮಾತು ಮಾತಾಡಿದ್ರು.
ಏನ್ ಮಾಡ್ದಪ್ಪ? ಹೌದಾ?
ಇಲ್ಲಿ ಹೆಂಡತಿ ಕಮ್ಮ ಅಂತ ಹೇಳಿದ್ರು.
ಹೌದು ಹೌದು.